ಯಜಮಾನ್ರೆ ನಮಸ್ತೆ. ಇದು ಯರಗುಂಟಿ ಗ್ರಾಮದಲ್ಲಿ ಇದೀವಿ ನಾವು ಇವಾಗ.
ಹೌದು.
ಈಗ ನಿಮ್ಮ ಹೆಸರು ಅಣ್ಣಾರೇ?
ರೇವಣ ಸಿದ್ದಪ್ಪ.
ರೇಣುಸಿದ್ದ, ಇದೇ ಗ್ರಾಮದವರು.
20 ವರ್ಷ ರಾಜಕೀಯ ಮಾಡಿದಾರ, ಏನು ಆಗಿದ್ದಿಲ್ಲ ಅವಾಗ. ಈಗ 10 ವರ್ಷ ಇದು ಮಾಡಿದಾರ, ಎಷ್ಟು ಇಂಪ್ರೂವ್ಮೆಂಟ್ ಆಗೈತಿ ದೇಶ, ಹೌದ್ರಾ?
ಸರಿ ಅಣ್ಣ, ನಮಸ್ಕಾರ. ಇದು ಯಾವ ಊರಣ್ಣ?
ಕಕ್ಕರಗೋಳ ಸರ್.
ಕಕ್ಕರಗೊಳ್ಳ. ಅಣ್ಣ, ನಿಮ್ಮ ಹೆಸರು?
ರಾಮಣ್ಣ ಅಂತ ಹೇಳಿ.
ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮಗೆ ಬಿಜೆಪಿಯಿಂದ ಬದಲಾವಣೆ ಆಗಿದೆ ಮತ್ತು ಅಭಿವೃದ್ಧಿ ಆಗಿದೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಅಭಿವೃದ್ಧಿ ಆಗಿದೆ ಕೆಲಸ ಕಾರ್ಯಗಳು ಅವರಿದ್ದಾಗ ಆಗಿರೋದು. ನೆರಗ ಹಾವಳಿಯಿಂದ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ಅವೆಲ್ಲ ಬಗ್ಸಿ ಎಲ್ಲ ಸಿಕ್ತಿದ್ವು. ಈಗ ಯಾವುದೂ ಇಲ್ಲ. ಈಗ 10 ತಿಂಗಳಾದ್ರೂ 10 ಪೈಸದ ಕೆಲಸನೂ ಇಲ್ಲ, ಎಂತದೂ ಇಲ್ಲ. ಜನರು ಇವತ್ತು ಮಳೆ ಇಲ್ದ ಕಂಗಾಲಾಗಿ ಇವತ್ತು ಊರ್ ಬಿಡೋ ಪರಿಸ್ಥಿತಿ ಬಂದಿದೆ.
ಮಳೆ ಇಲ್ಲ, ಬರಗಾಲ ಇದೆ.
18 ವರ್ಷದ ದಿನ ಬಿಜೆಪಿ ಸರ್ಕಾರ ಇದ್ದಾಗ ಪ್ರತಿಯೊಂದು ಸೌಕರ್ಯ ಸೌಲಭ್ಯಗಳು ಎಲ್ಲವೂ ಚೆನ್ನಾಗಿ ಸಿಕ್ಕು, ಚಂದತ್ತು. ಈ 10 ತಿಂಗಳಾಗ ಜೀವನವೇ ಸಾಕಪ್ಪ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟದ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಶಾಬ್ದುಲ್ ಅಂತೇಳಿ.
ಸರ್, ನಿಮ್ಮ ಹೆಸರು?
ಮುಸ್ತಫ ಅಂತ.
ಇದೇ ಊರು ಸರ್?
ಹೌದು, ಕಕ್ಕರಗೊಳ್ಳ.
ಯಾವ ಊರಿದು?
ಕಕ್ಕರಗೊಳ್ಳ ಸರ್.
ಕಕ್ಕರಗೊಳ್ಳ.
ಹೌದು.
ಸರ್, 7ನೇ ತಾರೀಕು ಮತದಾನ ಇದೆ.
ಓಕೆ.
ದಯವಿಟ್ಟು ಮತದಾನನ ಯಾರು ತಪ್ಪಿಸ್ಕೋಬೇಡ್ರಿ. ದಯವಿಟ್ಟು ಮತದಾನ ನಮ್ಮ ಹಕ್ಕು, ಮತದಾನನ ತಪ್ಪಿಸ್ಕೋಬೇಡಿ.
ಹೌದು.
ಈಗ ಈ ಕ್ಷೇತ್ರ ದಾವಣಗೆರೆ ಕ್ಷೇತ್ರಕ್ಕೆ ಬರುತ್ತೆ.
ಹೌದು.
ಈಗ ಈ ಸಾರಿ MP election ಅಲ್ಲಿ ನಿಮ್ಮ ಅಭಿಪ್ರಾಯ ಯಾವ ಒಂದು ಅಭ್ಯರ್ಥಿ ಕಡೆ ಇದೆ ಅಂತ?
ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಕಡೆ ಇದೆ.
ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್.
ಹೌದು.
ಅಲ್ಲ, ಈಗ ಊರ್ ತುಂಬಾ ಎಲ್ಲ ಮೋದಿ ಮೋದಿ ಅಂತ ಹೇಳ್ತಾರೆ, ದೇಶ ತುಂಬಾ ಮೋದಿ, ಅಭಿವೃದ್ಧಿಗೆ ಅವರೇ ಬೇಕು, ರಕ್ಷಣೆಗೆ ಅವರೇ ಬೇಕು ಅಂತ ಹೇಳ್ತಾರೆ.
ಜುಮ್ಲಾ. ಅದು ಜುಮ್ಲಾ ಅದು. ಅಷ್ಟೇ.
ಈಗ
ದೇಶ ಹೋಗ್ತಾ ಇರೋದು ಒಂದ್ ಸೈಡು, ಪ್ರಜೆಗಳು ಬದುಕ್ತಾ ಇರೋದು ಒಂದ್ ಸೈಡ್. ಎಲೆಕ್ಟ್ರಲ್ ಬಾಂಡ್ ಹಗರಣ ಇರ್ಬೋದು, 1,67,000 ಕೋಟಿ ಸಾಲ ಇರ್ಬೋದು ಈ ದೇಶದ್ದು, ಮಾಧ್ಯಮಗಳನ್ನು ಖರೀದಿ ಮಾಡಿರೋದಿರ್ಬೋದು, ಇವೆಲ್ಲವೂ ಜುಮ್ಲಾ, ಸುಳ್ಳು ಹೇಳೋದು, ಜಾತಿ ಧರ್ಮಗಳ ಮಧ್ಯೆ ತಂದಿಟ್ಟು ಓಟಿನ ರಾಜಕಾರಣ ಮಾಡೋದು. ಬಡವನಿಗೆ ಸಾಮಾಜಿಕ ಸವಲತ್ತುಗಳ ಅವಶ್ಯಕತೆ ಇರ್ತಕ್ಕಂಥ ಸವಲತ್ತುಗಳನ್ನು ಸರ್ಕಾರ ಕೊಡಬೇಕು. ಅದಕ್ಕೆ ಅವರನ್ನು ಚುನಾಯಿಸಿ ಪ್ರತಿನಿಧಿಯಾಗಿ ಮಾಡಿರ್ತಾರೆ. ಇವರು ಮಾಧ್ಯಮಗಳನ್ನು ಖರೀದಿ ಮಾಡ್ಕೊಂಡು ಜುಮ್ಲಾ ಹೇಳಿಕೆ ಅಂತ, ಸುಳ್ಳು ಹೇಳಿಕೆ ಅಂತ ಅಭಿವೃದ್ಧಿ ಕಾರ್ಯಗಳನ್ನೇ ಮಾಡ್ದಂಗೆ ದೇಶನ ಸಾಲದ ಕಡೆ ಹೋಯ್ತಾ ಅಭಿವೃದ್ಧಿ ಆಗ್ತೈತಿ ಅಂತೇಳಿ ಮಂದಿರ, ಮಸೀದಿ, ಚರ್ಚ್ ಅಂತೇಳಿ ಜಗಳಗಳನ್ನ ಹಚ್ಚಿ, ಧರ್ಮ ಧರ್ಮದ ನಡುವೆ ಕಿತ್ತಾಟಗಳನ್ನ ಹಚ್ಚಿ ಓಟಿನ ರಾಜಕಾರಣ ಮಾಡ್ತಾರೆ. ಅಶೋಕ ಟಾಕೀಸ್ ಹತ್ರ ಬ್ರಿಡ್ಜ್ ಮಾಡಿದ್ದಾರೆ. ಅದು ಗ್ರಾಮ ಪಂಚಾಯತಿ ಲೆವೆಲ್ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ರೈಲ್ವೆ ಪಟ್ರಿ ಹಾದು ಹೋಗ್ಬೇಕಾದ್ರೆ ಮಾಡ್ತಕ್ಕಂಥ ಬ್ರಿಡ್ಜ್ ಆಗೈತೆ ಅದು.
ಆಮೇಲೆ ಆವರಗೆರೆ ರೋಡ್ ಹತ್ರ ಬ್ರಿಡ್ಜ್ ಮಾಡಿದ್ದಾರೆ. ರೈಲ್ವೆ ಹಳಿ ರೈಲ್ ಹೋಗಕ್ ದಾರಿ ಮಾಡಿದಾರೆ, ಸಾರ್ವಜನಿಕರು ಓಡಾಡಕ್ ದಾರಿ ಮಾಡಿದ್ದಾರೆ ಇವರು. ಅದು ಬ್ರಿಡ್ಜ್, ಅದು ಯಾವ ತಂತ್ರಜ್ಞಾನ ಅಳವಡಿಸಿ ಬ್ರಿಡ್ಜ್ ಮಾಡಿದಾರೆ ಏನೋ, ಅದು ಎಳ್ಳಷ್ಟು ಕೆಲಸ ಆಗಿಲ್ಲ. ಆಕ್ಚುಲಿ ಇವತ್ತು ಕುಡಿಯೋ ನೀರಿನ ಅವಶ್ಯಕತೆ ದಾವಣಗೆರೆಗೆ ಸಾಕಷ್ಟಿತ್ತು. ಮಲ್ಲಿಕಾರ್ಜುನರವರು ಸಚಿವರಾದಾಗ್ಲಿಂದನೂ, ಶಂಕರಪ್ಪನವರು ಸಚಿವರಾದಾಗ್ಲಿಂದನೂ ಎರಡು ಕೆರೆಯನ್ನ ಅಭಿವೃದ್ಧಿ ಮಾಡಿ ಜನಗಳಿಗೆ ಕುಡಿಯೋ ನೀರು ಕೊಡ್ತಾ ಇದಾರೆ ದಾವಣಗೆರೆಗೆ. ಸಂಸತ್ತಿಗೆ ನಾವು ಆಯ್ಕೆ ಮಾಡಿದ 25 ವರ್ಷ ಬಿಜೆಪಿನ ಈ ಜಿಲ್ಲೆ ಜನತೆ. ಇವತ್ತಿಗೂ ಅನುದಾನದ ರೂಪದಲ್ಲಿ ಅಂದಂತ ಹಣ ಎಲ್ಲಿ ಕೆಲಸ ಆಗಿದೆ, ಎಲ್ಲಿ ಖರ್ಚಾಗೈತಿ, ಎಳ್ಳಷ್ಟು ಕೆಲಸ ಆಗಿಲ್ಲ. ದಾವಣಗೆರೆ ಅಭಿವೃದ್ಧಿ ಸ್ಮಾರ್ಟ್ ಸಿಟಿ ಘೋಷಣೆ ಮಾಡಿಬಿಟ್ಟು 8 ವರ್ಷ ಆಯ್ತು, ಏನಾದ್ರೂ ಅಭಿವೃದ್ಧಿ ಕಾಣ್ತಾ ಆಯ್ತಾ? ಕ್ರೀಡಾ ಸಚಿವರು ಮಲ್ಲಿಕಾರ್ಜುನ್ ಇದ್ದಾಗ, ಶಂಕರಪ್ಪನವರು ದಕ್ಷಿಣ ಭಾಗದ ಸಂಸದರ MLA ಆಗಿದ್ದಾಗಲಿಂದ ಆಗಿರ್ತಕ್ಕಂಥ ಕೆಲಸಗಳೇ ಜಾಸ್ತಿ. ಇವತ್ತು ನಾವು ದಾವಣಗೆರೆ ಜಿಲ್ಲೆನಲ್ಲಿ MP ಕ್ಷೇತ್ರಕ್ಕೆ ನಿಲ್ಸಿರೋದು ವಿದ್ಯಾವಂತರನ್ನ, ಡಾಕ್ಟರ್ ಪಡೆದಿರ್ತಕ್ಕಂಥ, ಡಾಕ್ಟರ್ ಆಗಿರ್ತಕ್ಕಂಥ ಪ್ರಭಾ ಮಲ್ಲಿಕಾರ್ಜುನ. ವಿದ್ಯಾವಂತರಿಗೆ ದೇಶದ ಪರಿಸ್ಥಿತಿ ಗೊತ್ತಿರ್ತೈತಿ. ಅವಿದ್ಯಾವಂತರ ಕೈಯಲ್ಲಿ ನಾವು ಕೊಟ್ಟು 10 ವರ್ಷ ನೋಡಿದೇವಿ ಈ ದೇಶನ. ಹಂಗಾಗಿ ನಾವು ಆಕ್ಚುಲಿ ನಾವು ಮೋದಿನ ಆಯ್ಕೆ ಮಾಡಲ್ಲ, ನಾವು ಆಯ್ಕೆ ಮಾಡೋದು ಸಂಸದರನ್ನ. ಸಂಸದರು ಪ್ರಧಾನಿನ ಆಯ್ಕೆ ಮಾಡ್ತಾರೆ. ಕಾಂಗ್ರೆಸ್ನಿಂದ ಯಾರೇ ಪ್ರಧಾನಿ ಆದ್ರೂ ಅದು ಪಕ್ಷ ಕೆಲಸ ತಗಂತ, ನಮ್ದಲ್ಲ. ನಮ್ಮ ಕರ್ತವ್ಯ ಸ್ಥಳೀಯವಾಗಿ ಯಾವ ವ್ಯಕ್ತಿ ನಮಗೆ ಕೆಲಸ ಮಾಡಿಕೊಡ್ತಾನ, ಯಾವ ಸಂಸದ ನಮಗೆ ಕೆಲಸ ಮಾಡ್ತಾನ, ಆ ಸಂಸದರನ್ನ ಆಯ್ಕೆ ಮಾಡೋದು ನಮ್ಮ ಕರ್ತವ್ಯ. ನಾವು ಖಂಡಿತ ಪ್ರಭಾ ಮಲ್ಲಿಕಾರ್ಜುನ ಅವರನ್ನ 100ಕ್ಕೂ 100 5 ಲಕ್ಷ ಮತದಿಂದ ಗೆಲ್ತೇವೆ, ಖಂಡಿತ ಗೆಲ್ಲಿಸ್ತೇವೆ.
ಅಮ್ಮ, ನಿಮ್ಮ ಹೆಸರು?
ನಿರ್ಮಲ.
ಯಾವ ಊರಮ್ಮ?
ಅವ್ರಗೊಳ್ಳ.
ನಿಮ್ದಮ್ಮ?
ನಮ್ದು ಅವ್ರಗೊಳ್ಳ.
ನಿಮ್ಮದು? ಈಗ 7ನೇ ತಾರೀಕು ಮತದಾನ ಇದೆ ಅಮ್ಮ, ಮುಂದಿನ ತಿಂಗಳು. ಪ್ರತಿಯೊಬ್ಬರು ಮತದಾನ ಮಾಡಲೇಬೇಕು. ಮತದಾನದಿಂದ ಮಾತ್ರ ವಂಚಿತರಾಗಬೇಡಿ. ನಿಮ್ಮ ಮತದಾನ ನಿಮ್ಮ ಹಕ್ಕು. ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಏನು ಹಕ್ಕಿದೆಯಲ್ಲ ಗೊತ್ತಿಲ್ಲ, ಮತದಾನ ಮಾತ್ರ ಮಾಡಲೇಬೇಕು. ಈ ನಿಮ್ಮ ಮತದಾನ ಈ ಸಾರಿ ಯಾರಿಗೆ, ನಿಮ್ಮ ಒಲವು ಯಾರಿಗಿದೆ? ಮಲ್ಲಿಕಾರ್ಜುನ್ ಮೇಡಮ್ ಅವರು ನಿಂತಿದ್ದಾರೆ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ಮು, ಮತ್ತು ಸಿದ್ದೇಶ್ ಅವರು ಮನೆಯವರು ನಿಂತಿದ್ದಾರೆ, ಮತ್ತು ಪಕ್ಷೇತರರು ನಿಂತಿದ್ದಾರೆ.
ಕಾಂಗ್ರೆಸ್ ಅಭಿವೃದ್ಧಿ ಮಾಡಿದೆ ದಾವಣಗೆರೆಯಲ್ಲಿ, ಕಾಂಗ್ರೆಸ್ಸಿಗೆ ಹಾಕೋಣ ಅಂತ.
ಆಯ್ತು ಆಯ್ತು, ಸಾಕು, ಆಯ್ತು. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು KS Veerappa.
ಇದು ಯಾವ ಊರಣ್ಣ ಇದು ಗಂಗನರ್ಸ್?
ಇದು ಹರಿಹರ ತಾಲೂಕು ದೀಟೂರು.
ಹಾ, ದೀಟೂರು. ಈಗ ಮುಂದಿನ ತಿಂಗಳು 7ನೇ ತಾರೀಕು ಚುನಾವಣೆ ಇದೆ, MP election. ದಯವಿಟ್ಟು ಎಲ್ಲರೂ ಮತದಾನ ಮಾಡಬೇಕು. ಮತದಾನ ನಮ್ಮ ಹಕ್ಕು. ಯಾವುದೇ ಕಾರಣಕ್ಕೂ ಮತದಾನ ಮಾಡೋದನ್ನ ಮಾತ್ರ ತಪ್ಪಿಸಬಾರ್ದು. ನಿಮ್ಮ ಮನೇಲಿರೋರು ಅಥವಾ ಅಕ್ಕಪಕ್ಕ ಇರೋರು ಎಲ್ಲರನ್ನೂ ಜವಾಬ್ದಾರಿಯಿಂದ ಈ ದೇಶದ ಪ್ರಜೆಗಳಾಗಿ ನಮ್ಮ ಮತದಾನ ಹಕ್ಕನ್ನು ಚಲಾಯಿಸಬೇಕು. ಕಾಂಗ್ರೆಸ್ ಈಗ ಪಕ್ಷೇತರ ಅಭ್ಯರ್ಥಿ ಇದ್ದಾರೆ ವಿನಯ್ ಕುಮಾರ್ ಅಂತ ಹೇಳಿ, ಅವರು ಯುವಕರು.
ಕಾಂಗ್ರೆಸ್ಗೆ ಮಾಡ್ಬೇಕು. ಕುಮಾರ್.
ಅವರು ವಿನಯ್ ಕುಮಾರ್.
ಅವನು ಕಾಂಗ್ರೆಸ್ ಟಿಕೆಟ್ಗೆ ಪ್ರಯತ್ನ ಮಾಡ್ದ, ಅದು ಕಾರ ಅಂತಂದು ಅವ್ರಿಗೆ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಇವರು ನಾಲ್ಕೈದು ಸರಿ ಅನ್ನೋದು ಹೋತಿದ್ರು ಶಂಕರಪ್ಪ ಮನೆಯವರು. ಅದಕ್ಕೋಸ್ಕರ ಆಮೇಲೆ ಈಗಿರೋ ಕ್ಯಾಂಡಿಡೇಟ್ ಸಾಕ್ಷಾತ್ ದೇವತೆ ಅದು.
ಯಾರು?
ಆ ಯಮ್ಮ ಮಲ್ಲಿಕಾರ್ಜುನ ಹೆಂಡತಿ.
ಡಾಕ್ಟರ್ ಪ್ರಭಾ ಮಲ್ಲಿ ಅಲ್ಲ, ಅವ್ರಿಗೇನು ಅಧಿಕಾರ ಸಿಕ್ಕಿಲ್ವಲ್ಲ?
ಆದ್ರೂ ಬಹಳ ವಾಕ್ಚಾತುರ್ಯ, ಮಾತು ಬಾಯಿ ಬಹಳ ಶುದ್ಧತೆಯಿಂದ ಮಾತಾಡ್ತೈತಿ. ಆ ಎಮ್ಮನ್ ನೋಡಿದ್ರೆ ಪಾಪನ ಪರಿಹಾರ ಆಗ್ಬೇಕು. ಇಂಥ ಒಂದು
ಕ್ಯಾಂಡಿಡೇಟ್ ಅದು. ಆ ಕ್ಯಾಂಡಿಡೇಟ್ ನೋಡಿ ತಿಳಿದಂಥವ್ರು ಪ್ರಾಮಾಣಿಕವಾಗಿ ಆ ಎಮ್ಮಗೆ ಮಾಡ್ಬೇಕು. ನಮ್ಮೂರಕ್ಕೆ ಬಂದ 21ನೇ ತಾರೀಕು ಆ ಎಮ್ಮ.
ಯಾರು?
ಪ್ರಭಾ ಮಲ್ಲಿಕಾರ್ಜುನ್.
ಡಾಕ್ಟರ್ ಪ್ರಭಾ ಮಕ್ಕರು.
ಈ ವರ್ಷ ಅಲ್ಲಿ ತನಕನೂ ಮಳಿ ಒಂದನಿ ಉದುರಿದ್ದಿಲ್ಲ. ಆ ಎಮ್ಮ ನಮ್ಮ ಗ್ರಾಮಕ್ಕೆ ಬಂದ ತಕ್ಷಣ ಮಳಿ ಸೂರಿ ಸೂರಿ ಸುರಿದ್ಬಿಟ್ಟು ಆ ಒಂದು ಇಡೀ ಊರು ನಾವು ಕೊಂಡಾಡ್ಬಿಟ್ವಿ. ಅದಕ್ಕೋಸ್ಕರ ಆ ಎಮ್ಮ ಗೆಲ್ಲೇಬೇಕು, ಆ ಎಮ್ಗೋಸ್ಕರನೇ ನಾವು ದುಡಿಬೇಕು. ಅದು ನಮ್ಮ ಸಿದ್ಧಾಂತ.
ಅಲ್ಲ, ಅದು ನಿಮ್ಮ ನಂಬಿಕೆ. ಪ್ರಕೃತಿ ನಿಯಮನೇ ಬೇರೆ ಇರುತ್ತೆ.
ಹೌದು.
ಇಲ್ಲಿ ಅದು ನಿಮ್ಮ ನಂಬಿಕೆ.
ಆಮೇಲೆ ಈ ವಿನಯ್ ಕುಮಾರ್ ಅಂತ ಇವ್ರು ಏನಲ್ಲ ಇವ್ರು, ಅವ್ನ್ ವಯಸ್ಸೈತೆ, ಅವನು ಜಾಣ ಆಗ್ಬೇಕಾಯ್ತು. ಬೇರೆ ಯಾರ್ಯಾರು ಮಾತು ಕಟ್ಕೊಂಡು ಮಾತಾಡೋಣ, ಅವನಿಗೇನು ನಮ್ಮ ಜನಾಂಗದನಾದ್ರೂ ನಾವು ಅವ್ನಿಗೆ ವೋಟ್ ಮಾಡಲ್ಲ. ತಿಳಿದಂಥವ್ರು ವೋಟ್ ಮಾಡಲ್ಲ ಅವನಿಗೆ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮಾಡೋದು.